ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಗೆ ಹಣ ಬರಲಿದೆ. ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಎದಕ್ಕಂದ್ರೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ಕಂತು ಬಾಕಿ ಹಣ ಬಿಡುಗಡೆ ಮತ್ತು ಜಮೆ ಆಗೋರ ಬಗ್ಗೆ ದೊಡ್ಡ ಒಂದು ಸಿಹಿ ಸುದ್ದಿ ಬಂದಿದೆ. ಹೀಗಾಗಿ ಲೈಕ್ ಮಾಡಿ. ಮತ್ತೆ ಉಚಿತ ಬಸ್ ಪ್ರಯಾಣ ಯೋಜನೆ, ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸಿ ಉಚಿತ ಪ್ರಯಾಣ ಮಾಡ್ತಾ ಇದ್ರೆ ಅಂತವರಿಗೆ ಒಂದು ಸಿಹಿ ಸುದ್ದಿ ಒಂದು ಬಂದಿದೆ ವೀಕ್ಷಕರೇ. ಏನಪ್ಪ ಈ ಒಂದು ಸಿಹಿ ಸುದ್ದಿ ಅಂತ ನೀವು ಕೇಳೋದಾದ್ರೆ ವಿಡಿಯೋ ಕೊನೆ ತನಕ ನೋಡ್ತಾ ಇರಿ. ಹಾಗೆ ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಶಾಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಇವರಿಗೆ ಸಿಗೋದಿಲ್ಲ ಅಕ್ಕಿ. ಹೌದು, ಅನ್ನಭಾಗ್ಯ ಅಕ್ಕಿ ಇವರಿಗೆ ಶಾಕ್ ಅಂತಾನೆ ಹೇಳ್ಬೋದು. ಹಾಗೆ ಬಂಗಾರ ಖರೀದಿ ಮಾಡೋರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು, ಬಂಗಾರದಲ್ಲಿ ಭಾರಿ ಒಂದು ಬದಲಾವಣೆ ಅಂತಾನೆ ಹೇಳ್ಬೋದು. ಮತ್ತೆ ಬಿ ಐ ಎಸ್ ಅಪ್ರೂವ್ಡ್ ಒಂದು ನೈನ್ ಕೆ ಗೋಲ್ಡ್ ಅಂತ ಬಂದಿದೆ. ಇದರ ಬಗ್ಗೆನೂ ಕೂಡ ನಾವು ಡೀಟೇಲ್ ಆಗಿ ಒಂದು ಮಾಹಿತಿಯನ್ನ ಹೇಳಲಿದ್ದೇವೆ. ಈ ಒಂದು ವಿಡಿಯೋ ಮಾತ್ರ ನೀವು ಕೊನೆ ತನಕ ನೋಡ್ತಾ ಇರಿ. ಸರ್ಕಾರದಿಂದ ಉಚಿತ ನೇತ್ರ ತಪಾಸಣೆ ಬಗ್ಗೆನೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ. ಕಣ್ಣಿನ ದೃಷ್ಟಿ ಪ್ರಾಬ್ಲಮ್ ಇದ್ದವರು ಸರ್ಕಾರದಿಂದ ಉಚಿತವಾಗಿ ಈ ಒಂದು ನೇತ್ರ ತಪಾಸಣೆಯನ್ನ, ಚಿಕಿತ್ಸೆಯನ್ನ, ಕನ್ನಡಕವನ್ನ ಪಡೆದುಕೊಳ್ಳಬಹುದು. ಆಶಾ ಕಿರಣ ಯೋಜನೆ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ. ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಬಗ್ಗೆನೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಎಲ್ಲ ಜನ ಸಾಮಾನ್ಯರಿಗಂತೂ ಬಂಪರ್ ಸಿಹಿ ಸುದ್ದಿ. ಮತ್ತೊಂದು ಹೊಸ ಘೋಷಣೆ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಹೌದು, ಜಿ ಎಸ್ ಟಿ ಮೂರು ಪಾಯಿಂಟ್ ಕೂಡ ಜಾರಿ ಬರ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ. ಮತ್ತೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತೆ ಯಾರೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದಾರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಹಾಗೆ ವೀಕ್ಷಕರೇ, ನಿಮಗೆ ಈಗಾಗಲೇ ಇಪ್ಪತ್ತೊಂದನೇವರೆಗೂ ಕಂತಿನ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಬೇಗನೆ ಕ್ಲಿಕ್ ಮಾಡಿ. ಹೌದು, ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಾಕಿ ಕಂತು ಎರಡು ಕಂತು ಕೂಡ ಬಿಡುಗಡೆ ಬಗ್ಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಇಲ್ಲಿ ಬಂದಿದೆ. ಹೌದು, ಈಗಾಗಲೇ ಜೂನ್ ತಿಂಗಳವರೆಗೂ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು ಜಮೆ ಕೂಡ ಆಗಿದೆ ವೀಕ್ಷಕರೇ. ಆದ್ರೆ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ಕಂತಿನ ಹಣ ಮಾತ್ರ ಇಲ್ಲಿ ಜಮೆ ಬಾಕಿ ಇದೆ ಅಂತ ಇಲ್ಲಿ ಹೇಳಲಾಗಿದ್ದು, ಆ ಒಂದು ಹಣ ಕೂಡ ನಿಮ್ಮ ಒಂದು ಖಾತೆಗೆ ದಸರಾ ಹಬ್ಬ, ನವರಾತ್ರಿ ಹಬ್ಬದ ವೇಳೆಗೆ ಅಕೌಂಟ್ಗೆ ಬಂದು ಸೇರಲಿದೆ. ಅದು ಕೂಡ ನಿಮಗೇನಾದರೂ ಎರಡು ಸಾವಿರ ರೂಪಾಯಿ ಬಂದರೆ ನವರಾತ್ರಿ ಹಬ್ಬದ ಒಳಗೆ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಬಂದು ಒಟ್ಟು ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟ್ ಜಮೆ ಮಾಡೋದ್ರ ಬಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು. ಹಬ್ಬಕ್ಕೆ ಅಂತ ಕೊಡುಗೆಯಾಗಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಮೊದಲು ರಿಲೀಸ್ ಕೂಡ ಮಾಡಲಾಗ್ತಾ ಇದೆ ವೀಕ್ಷಕರೇ. ಹೌದು, ಸದ್ಯಕ್ಕೆ ಬಂದರು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು. ದಸರಾ ಹಬ್ಬಕ್ಕೆ ನಿಮಗೆ ಎರಡು ಸಾವಿರ ರೂಪಾಯಿ ಬರುತ್ತೆ, ನವರಾತ್ರಿ ಹಬ್ಬದ ವೇಳೆಗೆ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಬರುತ್ತೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ ಅಂತಾನೆ ಹೇಳ್ಬಹುದು. ಮತ್ತೆ ಇಲ್ಲಿ ಯಾರಿಗೆಲ್ಲ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದೆ, ನೀವು ಯಾರು ಕೂಡ ಇಲ್ಲಿ ಚಿಂತೆ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ಜುಲೈ ತಿಂಗಳ ಹಣ ಇನ್ನೂ ಕೂಡ ಅಧಿಕೃತವಾಗಿ ರಿಲೀಸ್ ಆಗಿರೋ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಆದ್ರೂ ಕೂಡ ನಿಮಗೆ ದಸರಾ ಹಬ್ಬದ ವೇಳೆಗೆ ಬರಲಿದೆ ಅಂತ ಒಂದು ಸುದ್ದಿ ಕೂಡ ವೈರಲ್ ಆಗಿದೆ ವೀಕ್ಷಕರೇ. ಹಾಗೆ ಆ ಒಂದು ಸುದ್ದಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೊಂದು ಅಪ್ಡೇಟ್ ಕೂಡ ನಾವು ನೀಡಲಿದ್ದೇವೆ. ಇನ್ನು ಎರಡನೇ ಬ್ರೇಕಿಂಗ್ ನ್ಯೂಸ್, ಶಕ್ತಿ ಯೋಜನೆಯಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡೋ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ, ಭರ್ಜರಿ ಸುದ್ದಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಈ ಒಂದು ರಿಪೋರ್ಟ್ ಕೂಡ ವೈರಲ್ ಆಗ್ತಾ ಇದೆ ಎಲ್ಲಾ ಕಡೆಗೂ ಕೂಡ. ಮತ್ತೆ ಎದಕ್ಕಂದ್ರೆ ಕರ್ನಾಟಕ ಸರ್ಕಾರವು ಶಕ್ತಿ ಯೋಜನೆಯಡಿಯಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಉಚಿತವಾಗಿ ಬಸ್ ಪ್ರಯಾಣ ಮಾಡಲು ಇಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ತುಂಬಾ ಜನರು ಇಲ್ಲಿ ಮೊಬೈಲ್ ಫೋನ್ ಅಲ್ಲಿ ಆಧಾರ್ ಕಾರ್ಡ್ ತೋರಿಸಿದರೆ ಉಚಿತ ಟಿಕೆಟ್ ಕೊಡೋದಿಲ್ಲ ಅಂತ ಇಲ್ಲಿ ಅವರ ಒಂದು ಒರಿಜಿನಲ್ ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ತುಂಬಾ ಜನರು ಈ ಸಮಯದಲ್ಲಿ ಬಸ್ ಪ್ರಯಾಣ ಮಾಡುವಾಗ ತಮ್ಮ ಆಧಾರ್ ಕಾರ್ಡ್ ಅನ್ನ ಕಳೆದುಕೊಳ್ತಾ ಇದ್ದಾರೆ, ತಮ್ಮ ಆಧಾರ್ ಕಾರ್ಡ್ಗಳು ಮಿಸ್ ಆಗ್ತಾ ಇದ್ದಾವೆ ಅಂತ ತುಂಬಾ ಕಡೆಗೆ ಕಂಡಕ್ಟರ್ಗಳಿಗೆ ಈ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ತರ ತುಂಬಾ ಕಡೆಗೆ ಆಗಿರೋದ್ರಿಂದ ಡಿಜಿ ಲಾಕರ್ ಅಂತ ಒಂದು ಸರ್ಕಾರದ ಆ್ಯಪ್ ಇದೆ. ಆ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ನಿಮ್ಮ ಒಂದು ಒರಿಜಿನಲ್ ಆಧಾರ್ ಕಾರ್ಡ್ ಅನ್ನ ನೀವು ಮೊಬೈಲ್ ಮೂಲಕ ಡಿಜಿ ಲಾಕರ್ ಮೂಲಕನೂ ಕೂಡ ತೋರಿಸಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಇಲ್ಲಿ ಫಿಸಿಕಲ್ ಆಧಾರ್ ಕಾರ್ಡ್ ಬದಲಾಗಿ ನೀವು ಆಧಾರ್ ಕಾರ್ಡ್ ಪ್ರತಿ ನಕಲು, ಅಂದ್ರೆ ಇಲ್ಲಿ ಒಂದು ಆಧಾರ್ ಕಾರ್ಡಿನ ಒಂದು ಡಿಜಿ ಲಾಕರ್ ಆ್ಯಪ್ ಅಲ್ಲಿ ನಿಮ್ಮ ಒಂದು ಗೌರ್ಮೆಂಟ್ ಇಶ್ಯೂಡ್ I ಡಿನ ನೀವು ತೋರಿಸ್ಬಿಟ್ಟು ಇಲ್ಲಿ ಉಚಿತ ಪ್ರಯಾಣ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಆಧಾರ್ ಕಾರ್ಡ್ is compulsory ಆಗಿದ್ರು ಕೂಡ ನೀವು ನಿಮ್ಮ ಒಂದು ಫಿಸಿಕಲ್ ಆಧಾರ್ ಕಾರ್ಡ್ ಒಮ್ಮೆ ಬಾರಿ ತಗೊಂಡು ಹೋಗಿಲ್ಲ ಅಂದ್ರೂ ಕೂಡ ನೀವು ಡಿಜಿಟಲ್ ಆಧಾರ್ ಕಾರ್ಡ್ನ ತೋರಿಸಬಹುದು. ಡಿಜಿ ಲಾಕರ್ ಆ್ಯಪ್ ಅಲ್ಲಿ ನೀವು ಅದರಲ್ಲಿ ಲಾಗಿನ್ ಮಾಡಿಬಿಟ್ಟು ನಿಮ್ಮ ಐ ಡಿನ ಹಾಕಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಹಾಕಿದ ಬಳಿಕ ನಿಮ್ಮ ಒಂದು ಆಧಾರ್ ಕಾರ್ಡ್ ನೀವು ಅಧಿಕೃತವಾಗಿ ಡೌನ್ಲೋಡ್ ಕೂಡ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಈಗಾಗಲೇ ಇದರ ಬಗ್ಗೆ ಒಂದು ರಿಪೋರ್ಟ್ ಕೂಡ, ಒಂದು ನೋಟಿಸ್ ಕೂಡ ಬಿಡುಗಡೆ ಮಾಡಲಾಗಿತ್ತು. ಆ ಒಂದು ನೋಟಿಸ್ ಫೋಟೋ ಕೂಡ ನಾವು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ, ನೀವು ನೋಡಬಹುದು ವೀಕ್ಷಕರೇ. ಹೌದು, ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ. ಈಗ ಮೂರನೇ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ಬನ್ನಿ. ಬಂಗಾರ ಪ್ರಿಯರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಒಂದು ಕಡೆಗೆ ಬಂಗಾರದ ರೇಟ್ ಅಂತೂ ಒಂದು ಲಕ್ಷ ಹನ್ನೆರಡು ಸಾವಿರ ಗಡಿಯತ್ತ ಸಾಕ್ತಾ ಇದೆ ಈಗ. ಹೌದು, ಒಂದು ಲಕ್ಷ ಎಂಟು ಸಾವಿರ ಪ್ಲಸ್ ಜಿ ಎಸ್ ಟಿ ಎಲ್ಲ ಆಡ್ ಮಾಡಿದ್ರೆ ಒಂದು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ ಆಗ್ತಾ ಇದೆ. ಅದರ ಒಂದು ಮಿಡಲ್ ಅಲ್ಲಿ ಒಂದು ಹೊಸ ಹಾಲ್ ಮಾರ್ಕ್ ಇರುವ ಬಂಗಾರವನ್ನ ಪರಿಚಯ ಮಾಡಿದ್ದಾರೆ ಬಿ ಐ ಎಸ್ ಇಂದ. ಹೌದು ವೀಕ್ಷಕರೇ, ಒಂಬತ್ತು ಕ್ಯಾರೆಟ್ ಬಂಗಾರ ಚಿನ್ನ ಅಂದ್ರೆ ಇಪ್ಪತ್ನಾಲ್ಕು ಭಾಗಗಳಲ್ಲಿ ಒಟ್ಟು ಒಂಬತ್ತು ಭಾಗಗಳು ಶುದ್ಧ ಚಿನ್ನವನ್ನು ಹೊಂದಿರುವ ಚಿನ್ನದ ಮಿಶ್ರ ಲೋಹ ಅಂತಾನೆ ಹೇಳ್ಬೋದು. ಇದರಲ್ಲಿ ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಚಿನ್ನ ಶುದ್ಧವಾಗಿರುತ್ತದೆ, ಅರವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ತಾಮ್ರ, ಬೆಳ್ಳಿ ಸತು ಮುಂತಾದ ಇತರ ಲೋಹಗಳು ಮಿಕ್ಸ್ ಆಗಿರುತ್ತದೆ. ಅಂದ್ರೆ ಇಲ್ಲಿ ಯಾವ ತರ ಇಪ್ಪತ್ನಾಲ್ಕು ಕ್ಯಾರೆಟ್ ಅಂದ್ರೆ ಅಪರಂಜಿ ಚಿನ್ನ, ಇಪ್ಪತ್ತೆರಡು ಕ್ಯಾರೆಟ್ ಅಂದ್ರೆ ನೈನ್ ಒನ್ ಸಿಕ್ಸ್ ಬಂಗಾರ, ಅದೇ ತರ ಏಯ್ಟೀನ್ ಕ್ಯಾರೆಟ್ ಚಿನ್ನ, ಈಗ ಮತ್ತೆ ಒಂಬತ್ತು ಕ್ಯಾರೆಟ್ ಚಿನ್ನವೂ ಕೂಡ ಈಗ ಭಾರತದಲ್ಲಿ ಬಂದಿರುವಂತದ್ದು. ಅದಕ್ಕೆ B I S hallmark ಕೂಡ ನೀಡಲು ಮುಂದಾಗಲಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ನೀವು ಈಗ ಕಡಿಮೆ ದರದಲ್ಲಿ ಅಂದರೆ ಮೂವತ್ತೇಳು ಪರ್ಸೆಂಟ್ ಪ್ಯೂರಿಟಿ ಇರುವ ಬಂಗಾರಕ್ಕೆ ಹಾಲ್ ಮಾರ್ಕ್ ನೀಡೋದ್ರಿಂದ ಜನರು ಯಾವುದೇ ರೀತಿ ತೊಂದರೆ ಇಲ್ಲದೆ ಆ ಒಂದು ಹಾಲ್ ಮಾರ್ಕ್ ಇರುವ ಬಂಗಾರವನ್ನ ಖರೀದಿ ಮಾಡಬಹುದು. ಒಂದು ಲಕ್ಷ ರೂಪಾಯಿ ಮೇಲೆ ಬಂಗಾರ ದರ ದಾಟಿದಿರೋದ್ರಿಂದ ತುಂಬಾ ಜನರಿಗೆ ನೈನ್ ಒನ್ ಸಿಕ್ಸ್ ಬಂಗಾರ ಖರೀದಿ ಮಾಡಲು ಆಗೋದಿಲ್ಲ. ಅಂಥವರು ಈ ಒಂದು ನೈನ್ ಕ್ಯಾರೆಟ್ ಕಡಿಮೆ ರೇಟಿನ ಬಂಗಾರವನ್ನ ಖರೀದಿ ಮಾಡಬಹುದು. ಇದರಲ್ಲಿ ಬಂಗಾರದ ಪ್ರಮಾಣ ಕಡಿಮೆ ಇರುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಶುದ್ಧತೆಯನ್ನ ಹೊಂದಿರುತ್ತದೆ. ಮತ್ತೆ ರಿಮೈನಿಂಗ್ ಎಲ್ಲ ಕೂಡ ಮಿಕ್ಸಿಂಗ್ ಇರುತ್ತೆ. ಅಂದ್ರೆ ಬೆಳ್ಳಿ, ತಾಮ್ರವನ್ನ ಮಿಕ್ಸ್ ಮಾಡಿ ಬಂಗಾರದ ಆಭರಣಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ B I S hallmark ಕೂಡ ನೀಡೋದ್ರ ಬಗ್ಗೆ ಒಂದು ಅಧಿಕೃತ ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂತದ್ದು. ಬನ್ನಿ ವೀಕ್ಷಕರಿಗೆ, ಇನ್ನೊಂದು ಬಿಗ್ ಅಪ್ಡೇಟ್ ಇಲ್ಲಿ ಬಂದಿದೆ. ಎಲ್ಲ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅನರ್ಹ ಪಡಿತರ ಚೀಟಿಗಳನ್ನ ರದ್ದು ಮಾಡಲಾಗ್ತಾ ಇದೆ ವೀಕ್ಷಕರೇ. ಹೌದು, ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಅನರ್ಹ ಪಡಿತರ ಚೀಟಿಗಳು ಪತ್ತೆಯಾಗಿದ್ದಾವೆ. ಸೊ ಇಲ್ಲಿ ಎಲ್ಲ ಒಂದು ಅನರ್ಹ ಪಡಿತರ ಚೀಟಿಗಳನ್ನ ಎ ಪಿ ಎಲ್ ಕಾರ್ಡ್ಗೆ, ಅಂದ್ರೆ ಬಿ ಪಿ ಎಲ್ ಇದ್ದ ಕಾರ್ಡುಗಳನ್ನ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡಲು ರಾಜ್ಯ ಸರ್ಕಾರ ಇಲ್ಲಿ ಮುಂದಾಗಿರುವಂತದ್ದು. ಈಗಾಗಲೇ ಹದಿಮೂರು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳು ಪತ್ತೆ ಆಗಿದ್ದಾವೆ. ಇನ್ನು ಇಪ್ಪತ್ತು ಲಕ್ಷದವರೆಗೂ ಇರಬಹುದು ಅಂತ ಇಲ್ಲಿ ಅಂದಾಜು ಕೂಡ ಮಾಡಲಾಗಿದೆ. ಮತ್ತೆ ಈ ಕೆ ವೈ ಸಿ ಮಾಡಿಸದೇ ಇರುವ ರೇಷನ್ಗಳಿಗೂ ಕೂಡ ಇಲ್ಲಿ ಒಂದು ಆಪತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತವರಿಗೆ ರೇಷನ್ ಕಾರ್ಡ್ ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಅಡಿಯಲ್ಲಿ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ಅಂತವರಿಗೆ ಪಡಿತರ ಸಿಗೋದು ಕೂಡ ಸ್ವಲ್ಪ ತೊಂದರೆ ಆಗಲಿದೆ, ಹೋಲ್ಡ್ ಅನ್ನ ಮಾಡಲಾಗ್ತಾ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಯಾರೆಲ್ಲ ಜಿ ಎಸ್ ಟಿ ಅಕೌಂಟ್ ಹೊಂದಿರ್ತಾರೆ ಮತ್ತೆ ಇಲ್ಲಿ ಟ್ಯಾಕ್ಸ್ ಪೇ ಅನ್ನ ಮಾಡ್ತಾರೆ, ಅವರ ಹೆಸರಲ್ಲಿ ಏನಾದರೂ ಬಿ ಪಿ ಎಲ್ ಕಾರ್ಡ್ ಇದ್ರೆ ಆ ಒಂದು ಕಾರ್ಡ್ಗಳನ್ನು ಕೂಡ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಸ್ವಂತ ಬಳಕೆಗೆ ನಾಲ್ಕು ಚಕ್ರದ ವಾಹನಗಳನ್ನ, ಕಾರ್, ಐಷಾರಾಮಿ ಕಾರುಗಳನ್ನ ಏನಾದರೂ ಬಳಸ್ತಾ ಇದ್ರೆ ಅಂತವರ ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೆ ಯಾರದ್ದು ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಇರುತ್ತೆ ಅವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಮತ್ತೆ ವೀಕ್ಷಕರೇ, ರಿಟೈರ್ಮೆಂಟ್ ಆಗಿ ಪೆನ್ಷನ್ ಪಡೆದುಕೊಳ್ತಾ ಇದ್ದವರು ಕೂಡ ಬಿ ಪಿ ಎಲ್ ಕಾರ್ಡ್ ಅನ್ನ ಪಡೆದುಕೊಂಡಿದ್ದಾರೆ. ಸರ್ಕಾರಿ ನೌಕರರು ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಮತ್ತೆ ಶ್ರೀಮಂತರು ಕೂಡ, ಬಿಸ್ನೆಸ್ ಮ್ಯಾನ್ ಕೂಡ ಬಿ ಪಿ ಎಲ್ ಕಾರ್ಡ್ ಯೋಜನೆಗಳನ್ನ ಪಡೆದುಕೊಂಡಿದ್ದಾರೆ. ಅಂತವರ ಕಾರ್ಡುಗಳು ರದ್ದಾಗಿ ಎ ಪಿ ಎಲ್ ಕಾರ್ಡ್ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಸರ್ಕಾರದ ಕಡೆಯಿಂದಲೇ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಉಚಿತ ನೇತ್ರ ತಪಾಸಣೆ ಮತ್ತೆ ಇಲ್ಲಿ ಉಚಿತ ಕನ್ನಡಕ ವಿತರಣೆ ಸರ್ಕಾರದ ಕಡೆಯಿಂದ ಆಶಾ ಕಿರಣ ಯೋಜನೆಯನ್ನ ಮತ್ತೆ ಇಲ್ಲಿ ವಿಸ್ತೀರ್ಣೆ ಮಾಡಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಒಂದು ಟ್ವಿಟರ್ ಖಾತೆಯಲ್ಲಿ ಘೋಷಣೆ ಕೂಡ ಇಲ್ಲಿ ಮಾಡಿರುವಂತದ್ದು. ಉಚಿತ ನೇತ್ರ ತಪಾಸಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕಗಳನ್ನು ವಿತರಿಸುವ ಆಶಾ ಕಿರಣ ಯೋಜನೆ ಒಟ್ಟು ಐವತ್ತೆರಡು ಕೋಟಿ ಎಂಬತ್ತೈದು ಲಕ್ಷ ವೆಚ್ಚದಲ್ಲಿ ನಮ್ಮ ರಾಜ್ಯದ ಪ್ರತಿ ಒಂದು ಜಿಲ್ಲೆಗಳಲ್ಲೂ ಕೂಡ ಅನುಷ್ಠಾನಗೊಳಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಮೊದಲು ಬೆಂಗಳೂರು ನಗರದಲ್ಲಿದ್ದ ಯೋಜನೆಯನ್ನ ಇಡೀ ರಾಜ್ಯದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಮಾಡಿರುವಂತದ್ದು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಮತ್ತೆ ಎಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಅವಶ್ಯಕವಿರುವ ಔಷಧಿ ಖರೀದಿ ಮತ್ತು ಸರಬರಾಜು ಮಾಡಲು ಆಡಳಿತಾತ್ಮಕ ಅನುಮೋದನೆ ಕೂಡ ನೀಡಲಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ವೀಕ್ಷಕರೇ, ಪ್ರತಿ ಒಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಆ, ಆಶಾ ಕಿರಣ ಯೋಜನೆಯನ್ನ ವಿಸ್ತೀರ್ಣೆ ಮಾಡಲಾಗಿದೆ. ಸೊ ಯಾರಿಗೆಲ್ಲ ಕಣ್ಣಿನ ಸಮಸ್ಯೆ ಇರುತ್ತೆ, ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ಮತ್ತು ಯಾರಾದರೂ ಹೊಸದಾಗಿ ಒಂದು ಕನ್ನಡಕ ಪಡೆದುಕೊಳ್ಳಲು ನಿಮಗೇನಾದರೂ ಒಂದು ಆಸಕ್ತಿ ಇದ್ದರೆ ನೀವು ಉಚಿತವಾಗಿ ನಿಮ್ಮ ಒಂದು ಕಣ್ಣಿನ ಚೆಕಪ್ ಅನ್ನ ಮಾಡಿಸಿಕೊಂಡು ಎಷ್ಟು ನಂಬರ್ ಇರುತ್ತೆ ಆ ಒಂದು ನಂಬರನ್ನು ನಿಮಗೆ ಸರ್ಕಾರದಿಂದಲೇ ಉಚಿತವಾಗಿ ಕನ್ನಡಕ ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ಇದಕ್ಕೆ ಆಶಾ ಕಿರಣ ಯೋಜನೆ ಅಂತಲೂ ಕೂಡ ಇಲ್ಲಿ ಕರೆಯಲಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. G S T three point zero ಕೂಡ ಶೀಘ್ರದಲ್ಲೇ ಜಾರಿ ಆಗ್ತಾ ಇದೆ. ಈಗ ನಾವೆಲ್ಲ ಏನು ಜಿ ಎಸ್ ಟಿ ಕಡಿಮೆ ಮಾಡಿದ್ದೀವಿ, ಅದು G S T two point zero. ಆದರೆ G S T three point zero ಯೋಜನೆ ಕೂಡ ಬರ್ತಾ ಇದೆ. ಮತ್ತಷ್ಟು ಹೊಸ ಗುಡ್ ನ್ಯೂಸ್ಗಳು ಭಾರತ ದೇಶದ ಜನರಿಗೆ ಸಿಗಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ G S T two point zero ಕರ್ನಾಟಕದಲ್ಲಿ, ಭಾರತ ದೇಶಾದ್ಯಂತ ಜಾರಿಗೆ ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಅದೇ ತರ ಮುಂದಿನ ಬರುವ ದಿನಗಳಲ್ಲಿ G S T three point zero ಮತ್ತಷ್ಟು ಸುಧಾರಣೆಗಳನ್ನ ತರಬಹುದು ಅಂತ ಸುಳಿವು ಕೂಡ ಇಲ್ಲಿ ನೀಡಿದ್ದಾರೆ. ಹಾಗಾದ್ರೆ ಪೆಟ್ರೋಲ್, ಡೀಸೆಲ್, ಮದ್ಯಪಾನ ಎಲ್ಲ ಜಿ ಎಸ್ ಟಿ ಅಡಿಯಲ್ಲಿ ಬರುತ್ತಾ ಅಂತ ಇಲ್ಲಿ ಕ್ವಶನ್ ಕೇಳಿದಾಗ ಅದಕ್ಕೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜಿ ಎಸ್ ಟಿ ವ್ಯಾಪ್ತಿಗೆ ಪೆಟ್ರೋಲ್, ಡೀಸೆಲ್ ಹಾಗೂ ಮದ್ಯಪಾನ ಸೇರಿಸುವ ಯಾವುದೇ ರೀತಿ ಒಂದು ಪ್ರಸ್ತಾಪ ಸರ್ಕಾರದ ಮುಂದೆ ಇಲ್ಲ. ಅಂದ್ರೆ ವೀಕ್ಷಕರೇ, ಇಲ್ಲಿ ಸದ್ಯಕ್ಕೆ ಪೆಟ್ರೋಲ್ ಮತ್ತೆ ಡೀಸೆಲ್ ಜಿ ಎಸ್ ಟಿ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಲಾಗಿದೆ. ಆದರೆ ಈ ಒಂದು G S T three point ಜೀರೋದಲ್ಲಿ ಮತ್ತೆ ಇಲ್ಲಿ G S T forty percent tax ಬಗ್ಗೆ, ಅಂದರೆ ಐಷಾರಾಮಿ ವಸ್ತುಗಳ ಮೇಲೆ, ಗುಟ್ಕಾ ಮೇಲೆ, ಮದ್ಯಪಾನ ಮೇಲೆ, ಯಾವುದೇ ವಸ್ತುಗಳ ಮೇಲೆ ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು, ಅದರ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಸದ್ಯಕ್ಕೆ ಎಲ್ಲ ಒಂದು ಜಿ ಎಸ್ ಟಿ ಪ್ರಮಾಣವನ್ನ ಇಳಿಕೆ ಕೂಡ ಮಾಡಲಾಗಿದ್ದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.